ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರಿಗೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಆಲ್ರೆಡಿ ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಯಾವ ವಿಡಿಯೋ ಅಂತ. ಬನ್ನಿ, ಕಂಟಿನ್ಯೂ ಮಾಡೋಣ.
ಗಾಯ್ಸ್, ಅಲ್ಲಿ ಏನೂ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ. ವೀಡಿಯೋ ಮಾಡ್ಕೊಳ್ಳೋದಿರಲಿ, ಒಂದು ಫೋಟೋ ತಗೊಳ್ಳೋಕ್ಕೂ ಬಿಡಲ್ಲ. ಇಲ್ಲ ವಾಟ್ಸಪ್ ಕಾಲ್ ಮಾಡಿಬಿಟ್ಟು, ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಫ್ಯಾಮಿಲಿಗೆ ತೋರಿಸ್ತೀವಿ ಅಂತ ಅಂದ್ರೂ ಅವರು ಬಿಡಲ್ಲ. ಸೊ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ, ಫೋನ್ ನೀವು ಯೂಸ್ ಮಾಡೋಂಗೆ ಇಲ್ಲ, ತೆಗಿಯಂಗೆ ಇಲ್ಲ ಅಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಹೋಗಿದ್ದು ಬಂದಿದ್ದು ಅಷ್ಟೇ. ಅಷ್ಟೇ, ಒಂದು 20 ಸೆಕೆಂಡ್ಸ್ ವೀಡಿಯೋ ಮಾಡ್ಕೊಂಡಿದ್ದೇನೋ, ಅದಕ್ಕೆ ಏನು ಮಾಡ್ಕೊಂಡಿಲ್ಲ. ಯಾವ್ದು ತೊಗೊಂಡೆ ಏನು ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಹೇಳಿಬಿಡ್ತೀನಿ, ನಂದು ಇಲ್ಲಿ ಫೋಟೋ ಹಾಕ್ತಾ ಇರ್ತೀನಿ. ನೀವು ತುಂಬ ಜನ ಅವಾಗ ನನಗೆ ಡಿಸೈನ್ಸ್ ಕೇಳ್ತಾ ಇದ್ರಿ, ನಿಮ್ಮದು ಲಾಂಗ್ ಚೈನ್ ಡಿಸೈನ್ ಚೆನ್ನಾಗಿದೆ ತೋರಿಸಿ ಅಂತ. ಸೊ ಇಲ್ಲಿ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ಆ ಚೈನ್ನ ನಾನು ಹಾಕಿ ಇವಾಗ ಇನ್ನೊಂದು ತೊಗೊಂಡಿರೋದು. ಆ ಚೈನು ಅರೌಂಡ್ ನನಗೆ 40 ಗ್ರಾಮ್ಸ್ ಏನೋ ಇತ್ತು, 40-41 ಗ್ರಾಮ್ಸ್ ಇತ್ತು, ಬ್ಯಾಕ್ ಚೈನು ಸೇರಿ. ನಾವು ಆಮೇಲೆ ಅದೇನೋ ನಮ್ಮದು ಒಂಚೂರು ಕಟ್ಟಾಗಿತ್ತು ಇಲ್ಲಿ ಮುಂದೆ. ಕಟ್ ಅಂದರೆ ಹಿಂಗೆ ತಿರುಗ್ತಾ ಇತ್ತು, ಕಟ್ಟಾಗಿರಲಿಲ್ಲ, ಹಿಂಗೆ ತಿರ್ಗೋದು ತುಂಬ ಹಿಂಗೆ ಉಲ್ಟಾ ಪಲ್ಟಾ ಆಗೋದು, ಯಾಕೆಂದರೆ ಕಮ್ಮಿ ಗ್ರಾಮಿಂದಲ್ವ. ಸೊ ತೆಳ್ಳಗೆ ಬೇರೆ ಇತ್ತು. ಸೊ ಅದಕ್ಕೆ ಅವರು ಆ ಥರ ಆಗಬಾರ್ದು ಅಂದರೆ ಹಿಂದ್ಗಡೆ ಒಂದು ಈ ಥರ ಲೈನ್ ಲೈನ್ ಥರ ಕಟ್ ಅಂತಾರಲ್ಲ, ಆ ಥರ ಕೊಡಿಸಿ ಅಂತ ಹೇಳಿದರು. ಅದು ಬಂಗಾರದಲ್ಲೇ ಕೊಡಿಸಿದ್ರು. ಸೊ that ಆ ಚೈನ್ನ ರಿಮೂವ್ ಮಾಡಿ ನಾವು ಹಿಂದ್ಗಡೆ ಅದು ಕಟ್ ಅಂತ ಹೊಡ್ಸಿದ್ವಿ ಪೆಂಡೆಂಟ್ ಹತ್ರ. ಪೆಂಡೆಂಟ್ ತುಂಬ ಭಾರ ಇತ್ತು. ಸೊ that ಅದು ಈ ಚೈನ್ ಹಿಂಗೆ ತಿರುಗ್ತಾ ಇತ್ತದು, ಪದೇ ಪದೇ ಹಂಗೆ ಆಗ್ತಿತ್ತಲ್ಲ ಅಂತ ಹಿಂದ್ಗಡೆ ಮತ್ತೆ ಆ ಕಡೆ ಈ ಕಡೆ 3 ಗ್ರಾಮಿನ ಹಿಂದ್ಗಡೆ ಏನೋ ಮಾಡಿದರು ಅವರು. ಸೊ that ಎಲ್ಲ ಸೇರಿ ನಂದು 41 ಗ್ರಾಮ್ಸ್ ಏನೋ ಇತ್ತದು, 40-41 ಗ್ರಾಮ್ಸ್ ಇತ್ತು. ಆಮೇಲೆ ಅದನ್ನೆಲ್ಲ ವೇಸ್ಟೇಜ್ ಎಲ್ಲ ತೆಗಿತಾರೆ ಅಲ್ವಾ. ಸೊ ಅದು ನನಗೆ ತುಂಬ ಸಣ್ಣ ಅನ್ನಿಸ್ತಾ ಇತ್ತು ಯಾವಾಗ್ಲೂ. ನಮ್ಮ ಅಮ್ಮಂಗೂ ನನಗೂ ಇಬ್ಬರಿಗೂ ಒಂದು ಸ್ವಲ್ಪ ದೊಡ್ಡ ಲಾಂಗ್ ಚೈನ್ ತೊಗೋಬೇಕು ಅಂತ ಇತ್ತು. ಸೊ ನಾವು ತೊಗೊಂಡಾಗ ಅರೌಂಡ್ 4,500 ಏನೋ ಇತ್ತು ಬಂಗಾರದ ರೇಟ್ 1 ಗ್ರಾಮಿಗೆ. ಬಟ್ ಈಗ 6,300. ನಾವು ಕೊಟ್ಟಿದ್ದಕ್ಕೂ ಅಷ್ಟೊಂದೇನು ಲಾಸ್ ಆಗಿಲ್ಲ. ಸೊ ಏನು ವೇಸ್ಟೇಜ್ ತೆಗಿತಾರಲ್ಲ ಅದು ಅಲ್ಲಿಗೆ ಬಂತು ಅಂತ. ಸೊ 916 ತೊಗೊಳೋದ್ರಿಂದ ನಾವು ಯಾವತ್ತು ತೊಗೊಂಡ್ರು ಸೊ ಅದು ಆ ರೇಟಿಗೆ ಇವಾಗ ನಾವು 6,300ಕ್ಕೆ ತೊಗೊಂಡಿದ್ದೀವಿ ಅಂದರೆ ಇನ್ನೊಂದು 10 ವರ್ಷ ಬಿಟ್ಬಿಟ್ಟು ಅದು 15,000 1 ಗ್ರಾಮ್ ಆಗಿದ್ರು ನಮಗೆ 15,000ನೇ ಸಿಗುತ್ತೆ. ಸೊ that ಏನು ರೇಟ್ ಜಾಸ್ತಿ ಆಗಿದ್ದರಿಂದ ಲಾಸ್ ಥರ ಏನೂ ಅನಿಸ್ಲಿಲ್ಲ ನಮಗೆ. ಸೊ ಹಾಕಿ ತೊಗೊಳ್ಳೋರಿಗೆ ಇವಾಗ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಇವಾಗ ನಾನು ಯಾವ್ದು ತೊಗೊಂಡೆ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ನಾವು ತೊಗೊಳ್ಳೋದು ಎಲ್ಲದು ಆಲ್ಮೋಸ್ಟ್ ಚೆನ್ನಾಗೇ ದೊಡ್ಡ ಬಜೆಟಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀವಿ ಅಂದರೆ ಇದೇ ಶಾಪ್ಗೆ ಹೋಗೋದು. ಆರೋಳ್ಳಿ ಅಂತ ದುರ್ಗಿಗುಡಿ ರೋಡಲ್ಲಿದೆ. ಸೊ ಅವ್ರದ್ದೇ ಮೇಕಿಂಗ್ ಎಲ್ಲದು. ಅವ್ರ ಹತ್ರ ಒಂಥರ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನಾನು ಮದುವೆದೆಲ್ಲ ಶಾಪಿಂಗ್ ಹಂಗೆ ಅಲ್ಲೇ ಮಾಡಿದ್ದು. ಸೊ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಬೇಕಾದ್ರೆ ಕ್ಲೋಸಪ್ಪಲ್ಲಿ ಆಮೇಲೆ ಹಾಕ್ತೀನಿ, ಇದನ್ನು ರಿಮೂವ್ ಮಾಡ್ಬಿಡ್ತೀನಿ ರೀ.
ಫಸ್ಟು ನೋಡಿ, ಆಮೇಲೆ ಹೇಳ್ತೀನಿ ಗ್ರಾಮ್ ಎಲ್ಲ ಹೇಗಿದೆ ಅಂತ. ಸೊ ಈ ಥರದ್ದು ತೊಗೊಂಡೆ. ನಂದು ಅದಿದ್ದಿದ್ದು ತುಂಬಾ ಚಿಕ್ಕದು. ಈ ಥರದ್ದು ಒಂದು ಕಾನ್ಸೆಪ್ಟಲ್ಲಿ ತೊಗೋಬೇಕು ಅಂತ ನನಗೆ ನಮ್ಮಮ್ಮಗೆ ತುಂಬಾ ಆಸೆ ಇತ್ತು, ತೊಗೊಳಕ್ಕಾಗಿರಲಿಲ್ಲ. ನೋಡಿ, ಫೈನಲಿ ನಾನು ಮದುವೆ ಟೈಮಲ್ಲಿ ಇದೇ ಥರದ್ದೇ ಮಾಡಿಸ್ಬೇಕು ಅಂತಿದ್ದಿದ್ದು. ಬಟ್ ಸಡನ್ಲಿ ಅದು 3,500 ಆ ಥರ ರೇಂಜಿಗೆ ಇದ್ದಿದ್ದು ಒಂದೇ ಸಲ ಜಂಪ್ ಆಯಿತು ನೋಡಿ. ಆವಾಗ ಹೋದಾಗ ನಮಗೆ ಬಜೆಟ್ ಆಗಲಿಲ್ಲ. ನಂದು ಆವಾಗ ತೊಗೊಂಡಾಗೆ ಅದು ಎಷ್ಟೋ 2.5 ಲಕ್ಷ ಏನೋ ಆಗಿತ್ತು. ಸೊ ಅಷ್ಟೊಂದು ಬಜೆಟ್ ಇಲ್ಲ 50 ಗ್ರಾಮಿಂದ ಮಾಡ್ಸೋಕ್ಕೆಲ್ಲ ಅಂತ ನಾವು ಡ್ರಾಪ್ ಮಾಡಿಬಿಟ್ಟು ನಾರ್ಮಲ್ 38 ಗ್ರಾಮ್ಸ್ ಆ ಥರ ತೊಗೊಂಡಿದ್ದು. ಚೈನ್ ಬಿಟ್ಟು ನಾನು ಹೇಳ್ತಾ ಇರೋದು, ಬ್ಯಾಕ್ ಚೈನ್ ಬಿಟ್ಟು. ಸೊ ಇದಕ್ಕೂ ಏನು ಬ್ಯಾಕ್ ಚೈನ್ ಹಾಕ್ಸಿಲ್ಲ ನಾನು. ನೋಡಿ, ಕ್ಲೋಸಪ್ಪಲ್ಲೂ ತೋರಿಸ್ತಾ ಇದ್ದೀನಿ ಹೇಗೆ ಹೇಗಿದೆ ಅಂತ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಪೆಂಡೆಂಟ್ ಇಲ್ಲದೆ ಇರೋ ಥರದ್ದು ತೊಗೋಬೇಕು ಅಂತ ನಾನು ಹೋಗಿದ್ದೆ ಆ್ಯಕ್ಚುಲಿ. ನಮ್ಮಮ್ಮ ಬೇಡ ಪೆಂಡೆಂಟ್ ಇರೋದೇ ತೊಗೊಂಬಿಡು ಅಂತ. ಇವಾಗ ಪೆಂಡೆಂಟ್ ಇಲ್ದಿದ್ದು ತುಂಬಾ ಟ್ರೆಂಡಿಂಗಲ್ಲಿದೆ ಅಲ್ವಾ, ಅದಕ್ಕೆ ನೋಡಿ. ಎಸ್, ಚೆನ್ನಾಗಿದೆಯಾ? ಸೊ ಡಾಲರ್ ಲಕ್ಷ್ಮೀದು ಬರುತ್ತೆ. ಸೊ ಆಮೇಲೆ ಮಾವಿನಕಾಯಿ ಡಿಸೈನ್ ಈ ಥರ. ಸೊ ಇದು ಎಷ್ಟು ಗ್ರಾಮ್ ಇದೆ ಅಂತ ಅಂದರೆ ಅರೌಂಡ್ ಇದು 49 ಗ್ರಾಮ್ಸ್ ಇದೆ. 49 ಪಾಯಿಂಟ್ ಎಷ್ಟೋ ಇದೆ, 50 ಅಂತ ಹೇಳ್ಬೋದು. 49 ಪಾಯಿಂಟ್ ಎಷ್ಟೋ ಇದೆ, ನಂಗೆ ಗೊತ್ತಿಲ್ಲ. ನನಗೆ ಇದು ಅದು ನಂದು ಹೋಗಿದ್ದು ಎಲ್ಲ ಸೇರಿ ನಾನು ಇದ್ರ ಮೇಲೆ ಎಕ್ಸ್ಟ್ರಾ 1 ಲ್ಯಾಕ್ ಹಾಕಬೇಕಾಗಿತ್ತು. ಯಾಕೆ ಅಂತ ಅಂದರೆ ಅದರಲ್ಲಿ ವೇಸ್ಟೇಜ್ ತೆಗಿತಾರೆ, ಆಮೇಲೆ ಅದು ಕಮ್ಮಿ ಗ್ರಾಮ್ ಇತ್ತಲ್ವ, ಇದು ಅದಕ್ಕಿಂತ 10 to 12 grams ಜಾಸ್ತಿ ಇರೋದಿದು. ಅದು ನನಗೆ ಅರೌಂಡ್ 38 ಗ್ರಾಮ್ಸ್ ಏನೋ ಬಂತಷ್ಟೇ. ಅದಕ್ಕಿಂತ ಇದು 10 to 12 grams ಜಾಸ್ತಿ. ಇದಕ್ಕೂ ಮತ್ತೆ ಮೇಕಿಂಗ್ ಹಾಕ್ತಾರೆ, ವೇಸ್ಟೇಜ್ ಅದು ಏನೇನೋ ಹಾಕ್ತಾರಲ್ಲ, ಆಮೇಲೆ ಇದು ಬೀಡ್ಸ್ ಚಾರ್ಜ್ ಅಂತೆ, ಆಮೇಲೆ ಅದು ಹಾಕ್ತಾರೆ. ಸೊ ಅದ್ರ ಮೇಲೆ ಇದಾಯಿತು. ಇದು ಟೋಟಲ್ ಎಷ್ಟಾಯಿತು ಗೊತ್ತಾ? 3,75,000 ಏನೋ ನಾವು ಕ್ಯಾಶ್ ಕೊಟ್ವಿ. ಅವರು 3.80 ಇದ್ದಿದ್ದು ಡಿಸ್ಕೌಂಟ್ ಮಾಡಿ ಕೊಟ್ಟರು. ಸೊ ಚೆನ್ನಾಗಿದೆಯಾ? ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ನಮ್ಮ ಅಕ್ಕನ ಮಗುದು ನಾಮಕರಣ ಇದೆ, ಆವಾಗ ವೇರ್ ಮಾಡೋಣ ಅಂತಲೇ ತೊಗೊಂಡಿದ್ದು ನಾನು ಅಮ್ಮ. ಸೊ ಫಂಕ್ಷನಿಗೂ ಹಾಕ್ಕೊಂಡಂಗಾಗುತ್ತೆ ತಗೋ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ತೊಗೊಂಡೆ. ಸೊ ಇದಕ್ಕೆ ಒಂದು ನೆಕ್ಲೆಸ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಈಗಲೇ ಇಲ್ಲ. ಸೊ ಇವಾಗ ತೊಗೊಂಬಿಟ್ಟಿದ್ದೀವಲ್ವ, 1 ಲ್ಯಾಕ್ ಬಜೆಟ್ ಆಯಿತು. ನೋಡೋಣ ಈ ಮಂತ್ ಎಂಡಲ್ಲಿ ಯಾವ, ಸೊ ಮಂತ್ ಎಂಡ್ ಅಂತೀನಿ, ಈ ಇಯರ್ ಎಂಡು ಇಲ್ಲ ನೆಕ್ಸ್ಟ್ ಇಯರಲ್ಲಿ, ವರ್ಷಕ್ಕೆ ಒಂದೇ ಸಲ ನಾವು ಪ್ಲ್ಯಾನ್ ಮಾಡೋದು. ಹೀಗೆ ಇದು ಅದಕ್ಕೆ. ಸೊ ಅಮ್ಮನೇ ಇದು ನನಗೆ ಇನ್ನೂ ಎಕ್ಸ್ಟ್ರಾ 1 ಲ್ಯಾಕ್ ಹಾಕಿ ಅಮ್ಮನೇ ಕೊಡಿಸಿದ್ದು. ಇದಕ್ಕೆ ಒಂದು ನೆಕ್ಲೆಸ್ ಇಲ್ಲ ಚೋಕರ್ಸ್ ಥರ ನೋಡೋಣ ಅಂತ ಅಂದ್ಕೊಂಡೆ. ನನಗೆ ಈ ಥರ ನೆಕ್ಲೆಸ್ ಹಾಕೋದೇನು ಅಷ್ಟೊಂದು ಇಷ್ಟ ಆಗಲ್ಲ, ಅವಾಗಿಂದನೂ ಇಷ್ಟ ಆಗಲ್ಲ. ಸೊ ಚೋಕರ್ಸ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಸಣ್ಣದು ತುಂಬ ಲೋ ಬಜೆಟಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 7-8 ಗ್ರಾಮ್ಸ್ಗಳಲ್ಲೆಲ್ಲ ತುಂಬ ಲೈಟ್ ವೆಯ್ಟ್ ನಾನು ಅಲ್ಲಿ ನೋಡಿದೆ. ಬಟ್ ಇನ್ನೂ ಅದಕ್ಕೆ ಅರೌಂಡ್ ನನಗೆ 60,000 to 70,000 ಬೇಕಿತ್ತು, ಬಜೆಟ್ ಇರಲಿಲ್ಲ, ಅದಕ್ಕೆ ತೊಗೊಳ್ಳಿಲ್ಲ. ಸೊ ಇಷ್ಟು ಅದಕ್ಕೋಸ್ಕರನೇ ನಂದು ಜುಮ್ಕಿ ಇದಕ್ಕೆ ಮ್ಯಾಚ್ ಆಗುತ್ತೆ. ನಂದು ಹಳೆ ಜುಮ್ಕಿ ನೀವು ನೋಡಿರ್ತೀರ, ಬಟ್ ಅದು ಏನಾಗ್ಬಿಟ್ಟಿದೆ, ನಮ್ಮಮ್ಮ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ಆ ಬಾಕ್ಸು ಯಾವುದೋ ಬ್ಯಾಗಲ್ಲಿ ತೊಗೊಂಡೋಗಿದ್ದಾರೋ ಏನೋ ಗೊತ್ತಿಲ್ಲ, ಒಂದು ಜುಮ್ಕಿ ಒಂಚೂರು ಹಿಂಗೆ ಬೆಂಡಾಗಿದೆ. ಅದನ್ನು ಅಷ್ಟೇ ಅರೌಂಡ್ 12 ಗ್ರಾಮ್ಸ್ ಇದ್ದಿದ್ದು, ಜಾಸ್ತಿ ಏನು ಗಟ್ಟಿ ಇರಲಿಲ್ಲ. ಒಂಚೂರು ಹಿಂಗೆ ಅಮುಕ್ದಂಗೆ ಆಗ್ಬಿಟ್ಟಿದೆ ಜುಮ್ಕಿ, ಹಿಂಗಿದ್ದು ಹಿಂಗಾಗಿದೆ. ಸೊ ಸರಿ ಮಾಡ್ಸೋಕ್ಕೆ ಕೊಟ್ಟಿದ್ದೀವಿ, ಅದು ಬಂದಮೇಲೆ ನಿಮಗೆ ಅದು ತೋರಿಸ್ತೀನಿ. ನೋಡಿದ್ದೀರಾ ನೀವು ತುಂಬ ಜನ. ಸೊ that's it guys. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ನಮ್ಮಮ್ಮ ಕೂಡ ಒಂದು ತೊಗೊಂಡಿದ್ದಾರೆ, ಬಟ್ ನಮ್ಮಮ್ಮ ಹೋಗ್ಬಿಟ್ಟಿದ್ದಾರೆ ನಮ್ಮ ಆಂಟಿ ಮನೆಗೆ, ಇದು ತೊಗೊಂಡು ಹೋಗಿದ್ದಾರೆ ಅವರು. ಸೊ ನಾಳೆ ಅವ್ರು ವೇರ್ ಮಾಡಿರ್ತಾರೆ. ನಾಮಕರಣದ ವ್ಲಾಗಲ್ಲಿ ನಾನು ನಿಮಗೆ ಅವ್ರು ಯಾವ್ದು ತೊಗೊಂಡ್ರು ಏನು ಅಂತ ಎಲ್ಲ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಎಸ್, ಬನ್ನಿ ಗಾಯ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಅದಾದಮೇಲೆ ನಾನು ದೀಪು ಗ್ರಾಸರಿ ಶಾಪಿಂಗಿಗೆ ಅಂತ ಬಂದಿದ್ವಿ. ನಾವು ರೆಗ್ಯುಲರಾಗಿ ತೊಗೊಳ್ಳೋದು ಅಮ್ಮನ ಮನೆ ಹತ್ರ ರೆಡ್ ಪಾಂಡ ಅಂತ. ನಾವು ಅವಾಗಿದ್ದಿದ್ದು ಸ್ವಲ್ಪ ನಿಯರ್ ಬೈ ಇದೆ ಏರಿಯಾದಲ್ಲೇ. ಸೊ ಅದಕ್ಕೋಸ್ಕರ ಯಾವಾಗಲೂ ಇಲ್ಲೇ ತೊಗೊಂಡೆ ಅಭ್ಯಾಸ. ಇಲ್ಲಿ ನೋಡಿದ್ರಲ್ಲ ನೀವು, 1 kg, ಅರ್ಧ kg, ಕಾಲು kgಯಿಂದನೂ ಪ್ಯಾಕೆಟ್ ಮಾಡಿ ಮಾಡಿ ಇಟ್ಟಿರ್ತಾರೆ. ಚೆನ್ನಾಗೂ ಕೂಡ ಇರುತ್ತೆ ಕ್ವಾಲಿಟಿ ವೈಸು, ನೋಡಿ ಕೂಡ ತೊಗೊಬೋದು. ಅದಕ್ಕೆ ಈಸಿ ಆಗುತ್ತೆ. ನನಗೆ ಕಾಲು kg ಬೇಕಾಗಿದ್ದು ಕಾಲು kg, ಅರ್ಧ kg ಆ ಥರ ಎಲ್ಲ ಅವರೇ ಮಾಡಿಟ್ಟಿರೋದ್ರಿಂದ ಈಸಿಯಾಗೇ ತೊಗೊಂಡ್ಬಿಡ್ತೀನಿ. ರೆಡ್ ಪಾಂಡ ಅಂತ ಯೂಶ್ವಲಿ ನಾವು ಇಲ್ಲೇ ಏನು ಶಾಪಿಂಗ್ ಮಾಡೋದು, ಅಂದರೆ ಗ್ರಾಸರಿ ಶಾಪಿಂಗ್ನ ಮಾಡೋದು. ಪಾಪುಗೆ ಇಲ್ಲಿ ಡೈಪರ್ ಆ್ಯಕ್ಚುಲಿ ಹುಡುಕ್ತಾ ಇದ್ದೀನಿ ನಾನು, ಅವಳದು ಖಾಲಿಯಾಗಿತ್ತು, ಅದಕ್ಕೋಸ್ಕರ. ಹಾಗೆ ನಾವು ಗಾಡಿನ ಸರ್ವಿಸಿಗೆ ಕೊಟ್ಟಿದ್ವಿ, ಅದನ್ನು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮೊನ್ನೆ ಏನೋ ಥರ್ಸ್ಡೇ ಗೊತ್ತಿಲ್ಲ, ಒಂದೊಂದ್ಸಲಿ ಗ್ರಾಚಾರ ಅಂತಾರಲ್ಲ ಹಾಗೆ. ಸೊ ಏನೂ ಮೇಜರ್ ಆಕ್ಸಿಡೆಂಟ್ ಅಲ್ಲ, ಹಾಗೆ ಆ ಕಡೆಯಿಂದ ಈ ಕಡೆಯಿಂದ ಇಬ್ಬರು ಬಂದು ಇಬ್ಬರು ಗುದ್ಕೊಂಡ್ರು, ದೀಪು ಮತ್ತು ಇನ್ನೊಬ್ರು ಯಾರೋ ಸ್ಟ್ರೇಂಜರು. ಸೊ ಏನಾಗಿಲ್ಲ ಅವರಿಗೆ, ಹೆಬ್ಬೆರಳು ಮಾತ್ರ ಡಿಸ್ಲೊಕೇಟ್ ಆಗಿತ್ತು ಬೋನು. ಸೊ ಅದಕ್ಕೆ ಒಂದು 3-4 ದಿವಸದಿಂದ ನಾನು ವ್ಲಾಗ್ ಮಾಡೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಏನೂ ಪೆಟ್ಟಾಗಿಲ್ಲ ಅವರಿಗೆ, ಅದೇ ಒಂಚೂರು ಬೋನ್ ಮಾತ್ರ ಡಿಸ್ಲೊಕೇಟ್ ಆಗಿತ್ತು, ಅದು ಕೂಡ ಸರಿ ಆಗಿದೆ ಈಗ, ಬಟ್ ನೋವು ಹಾಗೇ ಇದೆ. ಸೊ ಇಲ್ಲಿ ಅದಕ್ಕೆ ದೀಪು ಗಾಡಿ ಎಲ್ಲ ಸರ್ವಿಸ್ ಮಾಡಿಸೋಣ ಅಂತ ತೊಗೊಂಡು ಬಂದಿದ್ದೀವಿ. ಎಲ್ಲ ಚೇಂಜ್ ಮಾಡಿಸ್ತೀನಿ ಪ್ರತಿಯೊಂದೂ ಅಂತ. ಹೆಂಗೆ ಅನಿಸುತ್ತೆ ಎಲ್ಲ, ದಿನ ಖುಷಿ ಖುಷಿಯಾಗಿ ಆಚೆ ಹೋಗಿ ಬಂದು, ಈ ಥರ ಗಂಡು ಮಕ್ಕಳು ಆ ಥರ ಇರ್ತಾರೆ. ಒಂದೇ ಸಲ ಅವ್ರಿಗೆ ಹುಷಾರಿಲ್ದಂಗೋ ಏನಾದರೂ ಆಯಿತು ಅಂದರೆ ಎಷ್ಟು ಬೇಜಾರಾಗುತ್ತಲ್ಲ ನಮಗೆ. ಸೊ ಒಂದೊಂದ್ಸಲಿ ಆ ಥರ ಅನ್ಕೋಬೇಕು, ಏನೋ ಆಗುತ್ತೆ ಅಂದ್ಕೊಂಡಿದ್ದು, ಅಂದರೆ ಏನೋ ದೊಡ್ಡದಾಗಬೇಕಾಗಿದ್ದು ಚಿಕ್ಕದ್ರಲ್ಲೇ ಆಯ್ತಲ್ಲ ಅಂತ ಸಮಾಧಾನ ಮಾಡ್ಕೊಬೇಕು. ಸೊ ಅಷ್ಟೇ.
ಅದಾದಮೇಲೆ ಇದು ಆ್ಯಕ್ಚುಲಿ ಶೂಟ್ ಮಾಡಿ ನಾನು ಒಂದು ವಾರನೇ ಆಯಿತು. ಇದು ಶ್ರಾವಣ ಹಿಂದಿನ ದಿವಸ, ಶ್ರಾವಣ ನಾಳೆ ಅಂದರೆ ಹಿಂದಿನ ದಿವಸ ಮಾಡಿದಂಥ ಒಂದು ವ್ಲಾಗು. ಏನಂತ ಅಂದರೆ, ಆಮೇಲೆ ನಾನು ವ್ಲಾಗ್ ಹಾಕಬೇಕಾದ್ರೆ ಭೀಮನ ಅಮಾವಾಸ್ಯೆ ಬಂದುಬಿಡ್ತು. ಭೀಮನ ಅಮಾವಾಸ್ಯೆ ಪೂಜೆ ವ್ಲಾಗಲ್ಲಿ ನಾನ್ ವೆಜ್ ಏನು ತೋರಿಸಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ಆವಾಗ ತೋರಿಸ್ಲಿಲ್ಲ. ಆಮೇಲೆ ತೋರ್ಸೋಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ನಾನು ಒಂದು 2 ವ್ಲಾಗ್ಸ್ ಹಿಂದೆ ಹೇಳಿದ್ದೆ ಗೊತ್ತಾ, BBQ stand ಒಂದು ಆರ್ಡ್ರ್ ಮಾಡಿದ್ದೀನಿ ಅಂತ. ಅಮೆಝಾನಿಂದ ಮಾಡಿದ್ದೆ. ಇದು ತುಂಬಾ ಚೆನ್ನಾಗಿದೆ. ಫಸ್ಟು ನಾನು ಅಂದ್ಕೊಂಡಾಗ ತುಂಬ ಚಿಕ್ಕದಿದೆ, ಇದರಲ್ಲಿ ಹೇಗಪ್ಪ ಮಾಡೋದು ಅಂದ್ಕೊಂಡಿದ್ದೆ. ಬಟ್ ತುಂಬಾ ಚೆನ್ನಾಗಾಗಿತ್ತು. ಕೆಂಡ ಎಲ್ಲ ತರಿಸಿದ್ದೆ ನಾನೇ. ಅದನ್ನು ಸ್ವಲ್ಪ ಬೆಂಕಿ ಹಚ್ಚುವ ತನಕ ಕಷ್ಟ ಆಗುತ್ತೆ. ಆಮೇಲೆ ಒಂದ್ಸಲಿ ಕಾವು ಬಿತ್ತು ಅಂದರೆ ಅದು ಎಷ್ಟು ಬೇಗ ಬೇಗ ಚಿಕನ್ ಬೇಯುತ್ತೆ ಗೊತ್ತಾ. ನಾನು ಬೇಯಲ್ಲ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ನನಗೆ ಇವಾಗ ಹೇಳಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾಯಿದೆ. ಸೊ ನನಗೆ ದೀಪುಗೆ ಈ ಥರ ಎಲ್ಲ ತುಂಬ ಇಷ್ಟ, ಆ ಥರ ಸುಟ್ಕೊಂಡು ತಿನ್ನೋದಾಗಲಿ, ಈ ಥರ ಮನೇಲಿ ನಾವೇ ಏನಾದ್ರು ಡಿಫ್ರೆಂಟಾಗಿ ಟ್ರೈ ಮಾಡೋದು, ಅಷ್ಟು ಡಿಫ್ರೆಂಟಾಗಿ ಮಾಮೂಲಿ ಅಡುಗೆಗಿಂತ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿದಾಗ ತುಂಬಾ ಇಷ್ಟಪಡ್ತೀವಿ ನಾವಿಬ್ಬರು. ಅದಕ್ಕೆ ನಾವಿಬ್ಬರು ಯಾವಾಗಲೂ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ. ಸೊ ಈ ಸತಿನೂ ಸಕ್ಸಸ್ಫುಲ್ ಆಯಿತು. ನಾನಂತೂ ಆ ಚಳಿಗೆ ಸುಟ್ಟಿ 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 ತಿನ್ಕೊಂಡು ತುಂಬ ಚೆನ್ನಾಗಿತ್ತು.
ಹಾಯ್ ಪಾಪಣಿ, ಪಾಪಣಿ.
ಕ್ಯಾಕ್ಟಸ್ ಪ್ಲ್ಯಾಂಟ್ನ ತರಿಸಿ ಅವಳ ಮುಂದೆ ಇಟ್ಟು ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ವೀಡಿಯೋ ಮಾಡ್ಕೋಬೇಕಂತ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಐತೆ. ಎಲ್ಲ ಪೇರೆಂಟ್ಸ್ಗೂ ಇಷ್ಟ ಇರುತ್ತೆ ಅಲ್ವಾ? ಸೊ ಅದೇ ಥರ ನನಗೂ ಇತ್ತು, ಅವಳಿಗೆ ಗೊತ್ತಾಗೋ ವಯಸ್ಸಲ್ಲಿ ತರಿಸ್ಬೇಕು ಅಂತ. ಸೊ ತರಿಸಿದ್ವಿ, ಒಂಚೂರು ಹೆದ್ರುಕೊಂಡಿಲ್ಲ. ನೀವೇ ನೋಡಿದ್ರಲ್ಲ, ಅದನ್ನು ಇಟ್ಕೊಂಡು ತೆಗ್ದು ಬಿಸಾಕಿದ್ಲು. ಸುಮ್ಮನೆ ವೇಸ್ಟ್ ಆಫ್ ಮನಿ ಅನಿಸ್ತು ಅಷ್ಟೇ. ಏನೂ ಹೆದ್ರುಕೊಳ್ಳೋದೇ ಇಲ್ಲ. ನಮ್ಮ ಝೂಝು ನೋಡಿ ಹೆದ್ರುಕೋತಾಳೆ, ಅದನ್ನು ಅಟ್ಯಾಚ್ ಮಾಡ್ತೀನಿ. ಇದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಏನಿಲ್ಲ, ಕ್ಯಾಕ್ಟಸ್ ಪ್ಲ್ಯಾಂಟ್ ಟಾಯ್ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಸೊ ಝೂಝು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅವಳು ಎಷ್ಟು ಹೆದರ್ಕೊಂಡಿದ್ಲು ಗೊತ್ತಾ ಝೂಝುನ, ಝೂಝು ಅದ್ರ ಹತ್ರ ಬರೋಕ್ಕೆ. ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೋಡಿ, ಇವಾಗ ಯಾರೂ ಅಲ್ಲಿ ಸೋಫದ ಮೇಲೆ ಕುತ್ಕೊಳ್ಳೋಂಗಿಲ್ಲ, ಬಂದು ನಿಂತ್ಕೊಂಡ್ಬಿಡ್ತಾಳೆ, ನಿಂತ್ಕೊಂಡು ಕೈ ಬಿಟ್ಬಿಡ್ತಾಳೆ. ಸೊ ನಿಂತ್ಕೊಳ್ಳೋಕ್ಕೆ ಈಗ ಟ್ರೈ ಮಾಡ್ತಾ ಇದ್ದಾಳೆ.